ರಾಜ್ಯದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರ ಮೆಡಿಕಲ್ ಮಾಫಿಯಾದಲ್ಲಿ ಸಿಲುಕಿಕೊಂಡಿದೆ ಎಂದು ವಿಪಕ್ಷ ನಾಯಕ ಆರ್. ಅಶೋಕ್ ಭಾನುವಾರ ರಾತ್ರಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈಗಾಗಲೇ ಔಷಧಿ ಉಗ್ರಾಣಗಳು ಇಪ್ಪತ್ತೊಂದು ಔಷಧಿಗಳು ಹಾನಿಕಾರಕ ಇದೆ ಎಂದು ಸರ್ಕಾರಕ್ಕೆ ತಿಳಿಸಿದರೂ ಸರ್ಕಾರ ಅದೇ ಮೆಡಿಸಿನ್ ತರಿಸಿದರೆ ಎಷ್ಟು ಜವಾಬ್ದಾರಿ ಇದೆ ಎನ್ನುವುದು ತಿಳಿದು ಬರುತ್ತೆ ಎಂದರು.
ಆ, ಬೆಳಗಾವಿಯ ಬಿಮ್ಸ್ ಹಾಸ್ಪಿಟ್ಲ್ಗೆ ನಾನು ಬಂದಿದ್ದೀನಿ. ನಾನು ಮತ್ತು ನಮ್ಮ ಶಶಿಕಲಾ ಜೊಲ್ಲೆ ಅವರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಬಂದಿರುವಂಥದ್ದು. ಆ, ಇಲ್ಲಿ ಆಕ್ಸಿಜನ್ ಕೊರತೆಯಿಂದ ಈ ಜಿಲ್ಲೆಯಲ್ಲಿ ಕಳೆದ ಆರು ತಿಂಗಳಲ್ಲಿ ಏಪ್ರಿಲ್ನಲ್ಲಿ ಇಪ್ಪತ್ತೊಂದು ಶಿಶುಗಳ ಸಾವಾಗಿದೆ, ಮೇನಲ್ಲಿ ಹನ್ನೊಂದು, ಜೂನಲ್ಲಿ ಹದಿನೆಂಟು, ಜುಲೈನಲ್ಲಿ ಹದಿನೇಳು, ಆಗಸ್ಟಲ್ಲಿ ಹದಿನೆಂಟು, ಸೆಪ್ಟೆಂಬರಲ್ಲಿ ಇಪ್ಪತ್ತಾರು, ಒಟ್ಟು ನೂರೊಂದು ಹನ್ನೊಂದು ಶಿಶುಗಳ ಮರಣ ಆಗಿರತಕ್ಕಂಥದ್ದು. ಸುಮಾರು ಎಂಟು ಜನ ಬಾಣಂತಿಯರು ಸತ್ತಿರುವಂಥದ್ದು.
ಇಡೀ ಜಿಲ್ಲೆಯಲ್ಲಿ ಮುನ್ನೂರ ಇಪ್ಪತ್ತೆರಡು.
ಹಾ, ಇಡೀ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಆ, ಸಾವಾಗಿರುವಂಥದ್ದು ಮಕ್ಕಳು. ಇದು ಒಂದು ರೀತಿ ಈಗಾಗಲೇ ಬಳ್ಳಾರಿಯಲ್ಲಿ ಆದಂಥ ಘಟನೆ ಆ, ಸರಣಿ ರೀತಿಯಾಗಿ ಒಂದಲ್ಲ ಒಂದು ಆ, ಪ್ರತಿದಿನನೂ ಕೂಡ ಆ, ಬಾಣಂತಿಯರು I V fluid ಏನು ಕೊಟ್ಟಿದ್ದಾರೆ ರಿಂಗಲ, ಅದರಿಂದ ಇರ್ಬೋದು ಅಥವಾ ಡಾಕ್ಟರ್ಗಳ ತಪ್ಪಿಂದ ಇರ್ಬೋದು ಆಗಿರುವಂಥದ್ದು ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿಯಾಗಿದೆ. ಮತ್ತು ಆ, ಸತ್ತಿರುವಂಥವರೆಲ್ಲ ಪಾಪ ಬಡವರು, ಸರ್ಕಾರಿ ಆಸ್ಪತ್ರೆಗೆ ಬರುವಂಥವ್ರು ಬಡವರೇ, normally B P L A P L ಇರುವಂಥವ್ರು. ಸೊ ಸರ್ಕಾರದ ಕರ್ತವ್ಯ ಏನು ಅಂತ ಹೇಳಿದ್ರೆ ಅವರಿಗೆ ಸರಿಯಾದ ಔಷಧಿ ಕೊಡಬೇಕು, ಸರಿಯಾದ ಟ್ರೀಟ್ಮೆಂಟ್ ಸಿಗಬೇಕು, ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿ ಮನೆ ಹೋಗ್ಬೇಕು. ಇದು ಸರ್ಕಾರದ ನೀತಿ ಇರಬೇಕು. ಇಲ್ಲಿ ಈ ಒಂದು ಮೆಡಿಕಲ್ ಮಾಫಿಯಾದ ಮೆಡಿಕಲ್ ಮಾಫಿಯಾದ ಕಪಿಮುಷ್ಟಿಯಲ್ಲಿ ಈ ಸರ್ಕಾರ ಸಿಲ್ ಸಿಲುಕಿಕೊಂಡಿದೆ ಅಂತ ಅನ್ಸುತ್ತೆ. ಈಗಾಗಲೇ ಡ್ರಗ್ ಡಿಪಾರ್ಟ್ಮೆಂಟ್ ಕಳೆದ ಆರು ತಿಂಗಳಿಂದನೇ ಇದರಲ್ಲಿ ಇಪ್ಪತ್ತೊಂದು ಬ್ಯಾಚಸ್ ಕಳಪೆ ಇದೆ, ಇದು ಹಾನಿಕಾರಕ ಅಂತೇಳಿ ರಿಪೋರ್ಟ್ ಕೊಟ್ಟ ಮೇಲೂ ಕೂಡ ಈ ಸರ್ಕಾರ ಅದೇ ಮೆಡಿಸನ್ನ ತರಿಸಿದೆ ಅಂದರೆ ಈ ಲಾಬಿ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಮತ್ತೆ ನಾನು ಡಾಕ್ಟರ್ನ ನಾನು ಭೇಟಿ ಮಾಡಿದಾಗ ಅಲ್ಲಿ ಡಾಕ್ಟರ್ಗಳು ಹೇಳಿದ್ದು ನಮ್ದೇನು ತಪ್ಪಿಲ್ಲ ಇದರಲ್ಲಿ, ಈ ಒಂದು ಐ ವಿಯನ್ನು ಕೊಟ್ಟ ಮೇಲೆ ರಿಂಗಲ
R L R L.
R L ಕೊಟ್ಟ ಮೇಲೆ ಇಮಿಡಿಯೇಟ್ ಅಲ್ಲಿ ಟೂ ಅವರ್ಸ್ ಅಲ್ಲಿ ಅವರ ಕಿಡ್ನಿ ಫೇಲ್ಯೂರ್ ಆಗಿದೆ, ಲಿವರ್ ಫಂಕ್ಷನ್ ಹೋಗಿದೆ, ಮತ್ತೆ ಇಮಿಡಿಯೇಟ್ ಆಗಿ ಅವರ ಬಿ ಪಿ ಏನಾಗಿದೆ, ಲೋ ಬಂದಿದೆ. ಆ ಬಿ ಪಿ ಲೋ ಆಗಿದ್ದರಿಂದ ಮತ್ತು ಆರ್ಗನ್ಸ್ ಆರ್ಗನ್ ಫೇಲ್ಯೂರ್ ಆಗಿದ್ದರಿಂದ ನಾವೇನು ಮಾಡೋಕ್ಕಾಗ್ಲಿಲ್ಲ ಅನ್ನೋ ಮಾತನ್ನ ಡಾಕ್ಟರ್ಗಳು ಎನ್ಕ್ವೈರಿಯಲ್ಲಿ ನನ್ನ ಮುಂದೆ ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಒಬ್ಬ ಮಂತ್ರಿನೂ ಕೂಡ ಭೇಟಿ ಮಾಡಿರ್ಲಿಲ್ಲ. ನಾನು ಹೋಗಿ ಭೇಟಿ ಮಾಡಿ ಆದ್ಮೇಲೆ ಎರಡು ದಿನ ಆದ್ಮೇಲೆ ಅವ್ರ ಸಮಾವೇಶ ಇತ್ತಲ್ಲ ಎಲ್ಲಿ ಹಾಸನದಲ್ಲಿ, ಸಮಾವೇಶದ ಕಡೆ ಪೂರ್ತಿ ಗಮನ ಕೊಟ್ಕೊಂಡಿದ್ರು. ಈಗ ನಿನ್ನೆ ಏನೋ ಹೋಗಿದ್ದಾರೆ ಹೆಲ್ತ್ ಮಿನಿಸ್ಟರ್, ನಿನ್ನೆ ಹೋಗಿ ಅವ್ರಿಗೆ ನಾವು ಹೋಗಿ ಡಿಮ್ಯಾಂಡ್ ಮಾಡಿದ್ಮೇಲೆ ಈಗ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಅವ್ರಿಗೆ ಎರಡು ಲಕ್ಷ ಹೇಳಿದ್ರು, ನಾವು ಹೋಗಿ ಡಿಮ್ಯಾಂಡ್ ಮಾಡಿದ್ಮೇಲೆ ಇಪ್ಪತ್ತೈದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ಮೇಲೆ ಈಗ ಎರಡು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅದಾದ್ಮೇಲೂ ಕೂಡ ಸಾವು ಇಡೀ ರಾಜ್ಯದಲ್ಲಿ ನಡೀತಾನೆ ಇದೆ. ಸರ್ಕಾರಕ್ಕೆ ಏನಾದರೂ ಪ್ರಜ್ಞೆ ಇದ್ರೆ, ಗೌರವ ಇದ್ರೆ ಇದ್ರ ಬಗ್ಗೆ ನಾನು ಡಿಮ್ಯಾಂಡ್ ಮಾಡಿದ್ದೀನಿ. ಈ ಏನು ಮಾಫಿಯಾ ಇದೆ, ಡ್ರಗ್ ಮಾಫಿಯಾ, ಮತ್ತೆ ಕಳಪೆ ಔಷಧಿಗಳನ್ನ ಪೂರೈಕೆ ಮಾಡ್ತಾರೆ. ಇಲ್ಲೂ ಕೂಡ ನನಗೆ ಇಲ್ಲಿ ಬರೋಕ್ ಮುಂಚೆನೆ ಇಲ್ಲಿಂದ ಪೇಷಂಟ್ಸ್ ನನಗೆ ವಾಟ್ಸಪ್ ಕಳಿಸಿದ್ದಾರೆ, ಇಲ್ಲಿ ಇರುವಂತ ಮೆಡಿಸನ್ಗಳ ಮೇಲೆ not for sale ಅಂತ ಇರ್ಬೇಕದು. ಅದು ಸರ್ಕಾರದ ಏನೇ ನಾವು ಟೆಂಡರ್ ಕರೆದ್ರು ಕೂಡ, ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದೆ ಟೂ ತೌಸಂಡ್ ಸಿಕ್ಸ್ ಇಂದ ಏಯ್ಟ್ ವರೆಗೂ ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದೆ. ಯಾವುದೇ ಟೆಂಡರ್ ಅಲ್ಲಿ ನಮ್ದು ಕಂಡೀಷನ್ ಇರ್ತದೆ, ಅದರಲ್ಲಿ ನಾವು not for sale ಅಂತ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ಔಷಧಿ ತಗೊಂಡೋಗಿ ಆಚೆ ಕಡೆ ಮಾರ್ಬೋದು ಅವರು ಕಾಳಸಂತೆಯಲ್ಲಿ. ಈ ಎಲ್ಲ ದೃಷ್ಟಿಯಿಂದ ನಾವು ಮಾಡಿದ್ರಿ. ಇಲ್ಲೂ ಕೂಡ ಆ ತರದ ಕಂಪ್ಲೇಂಟು ಕೂಡ ಬಂದಿದೆ. ಸೊ ಇದೆಲ್ಲನೂ ಕೂಡ ನಾವು ಇಡೀ ರಾಜ್ಯದಲ್ಲಿ ಈ ತರ ಬಳ್ಳಾರಿಯ ಘಟನೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲ ಆಗಿದೆಯೋ ಇದೆಲ್ಲನೂ ಕೂಡ ಸರಿ ಹೋಗ್ಬೇಕಾದ್ರೆ ಇದನ್ನ ಹೈಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ, ಹೈಕೋರ್ಟ್ ಜಡ್ಜ್ ನೇಮಕ ಮಾಡಿ ಅಂತ ನಾನು ಹೇಳಲ್ಲ, ಹೈಕೋರ್ಟ್ ಜಡ್ಜಿನ ಒಂದು ಸುರ್ಪದಿಯಲ್ಲಿ ಇದರ ತನಿಖೆ ಆಗ್ಬೇಕು ಅಂತೇಳಿ ನಾವು ಆಗ್ರಹವನ್ನ ಮಾಡಿದ್ದೀರಿ.
ಡ್ರಗ್ ಇನ್ಸ್ಪೆಕ್ಟರ್ಗಳ ಕೊರತೆ ಇದೆ ಒಂದೂರ ಹದಿಮೂರು.
ಇಲ್ಲೇ ಇಲ್ಲಪ್ಪ, ಇರೋದ ನಾಲ್ಕು ಐದು ಇರ್ಬೇಕು, ನೂರ ಅರವತ್ತು ನನ್ನ ಹತ್ರ ಪಟ್ಟಿನೇ ಇದೆ, ತಗೊಂಡಿದ್ದೀನಿ.
ಸದನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಶುಗಳ ಮರಣ ಆಗ್ತಾ ಇದೆ.
ಅಲ್ಲಲ್ಲ, ಡ್ರಗ್ ಇನ್ಸ್ಪೆಕ್ಟರ್ಗಳೇ ಇಲ್ಲ, ಇನ್ ಕಂಟ್ರೋಲ್ ಮಾಡೋದೆಲ್ಲಿ ಬರ್ತದೆ ಸರ್ಕಾರ? ಅದಕ್ಕೆ ಈ ತರ ಕಳಪೆ ಡ್ರಗ್ಗಳು ಬರ್ತಾ ಇರುವಂತದ್ದು.
ಸದನದಲ್ಲಿ
ಆ ತಿಂಗಳಲ್ಲಿ ಮುನ್ನೂರ ಇಪ್ಪತ್ತೆಂಟು ಶಿಶು ಮರಣ, ನವಜಾತ ಶಿಶುಗಳು ಮರಣ ಆಗ್ತಾವ ಅಂತಂದ್ರೆ.
ಈಗ ಇದನ್ನ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ತರುವಂತದ್ಕೆ ನಾವು ಮಾತಾಡಿದ್ರಿ, ಮೇಡಮ್ ಅವರೆಲ್ಲ ನಿಲುವಳಿ ಸೂಚನೆ ತರುವಂತದ್ಕೆ ನಿನ್ನೆನೆ ನಾವು ತೀರ್ಮಾನ ಮಾಡಿದ್ರಿ. ನಾನು ಸನ್ಮಾನ್ಯ ಜೆ ಡಿ ಎಸ್ ನ ನಾಯಕರಾದಂತ ಕುಮಾರಸ್ವಾಮಿ ಅವ್ರ ಜೊತೆನೂ ನಾನು ಟೆಲಿಫೋನ್ ಅಲ್ಲಿ ಮಾತಾಡಿದ್ದೀನಿ, ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ನಾ ಬಿಜೆಪಿ ಮತ್ತು ಜೆ ಡಿ ಎಸ್ ಆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗಳಾಗ್ತಾ ಇರುವಂತ ಸಾವು ನೋವುಗಳು, ಮಕ್ಕಳ ಸಾವು, ಬಾಣಂತಿಯರ ಸಾವು, ಕಳಪೆ ಔಷಧ, ಇವೆಲ್ಲದರ ಬಗ್ಗೆನೂ ಕೂಡ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ನಾವು ತರೋರಿದ್ದೀರಿ. ಅಲ್ಲಿ ಚರ್ಚೆ ಮಾಡ್ತೀರಿ ಮತ್ತು ತನಿಖೆಗೆ, ನ್ಯಾಯಾಂಗ ತನಿಖೆಗೆ ಒತ್ತಾಯವನ್ನ ನಾವು ಮಾಡ್ತೀರಿ. ಈ ಬಡವರ ಸಾವಿಗೆ ನ್ಯಾಯ ಸಿಗ್ಬೇಕು, ಬಡವರ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕು, ಶಿಶುಗಳ ಮರಣಕ್ಕೆ ನ್ಯಾಯ ಸಿಗ್ಬೇಕು ಮತ್ತು ಇದು ಇನ್ನು ಮುಂದೆ ಈ ತರದ ಘಟನೆಗಳು ಆಗ್ಬಾರ್ದು.
ಇದೇ ವಿಚಾರ
ಅದಕ್ಕೆ ಏನ್ ಕ್ರಮ ತೆಗೆದುಕೊಳ್ತಾರೆ ಸರ್ಕಾರ ಉತ್ತರ ಕೊಡ್ಬೇಕು ಕೊಡ್ಬೇಕು. ಅಲ್ಲಿವರೆಗೂ ನಾವು ಸರ್ಕಾರವನ್ನ ಆ, ಪಟ್ಟಿಡಿದು ನಾವು ನ್ಯಾಯವನ್ನ ಕೇಳ್ತೀವಿ.
ಸರ್, ಅಪೌಷ್ಟಿಕತೆ ಅಂದ್ರ ಅನೇಕ ಜನ ಇಡೀ ರಾಜ್ಯದಲ್ಲೇ ಬಳಲ್ತಾ ಇದ್ದಾರೆ.
ಕಲಾಪದಲ್ಲಿ ಈ ವಿಷಯ.
ಆ ನಿಟ್ಟಿನಲ್ಲಿ ಬಿಜೆಪಿ ಅವರ ಹೋರಾಟ ಏನು ಆಗ್ತಾ ಇಲ್ವಲ್ಲ ಅನ್ನೋ ಒಂದು ನಿಮ್ಮ ಮೇಲೂ ಆರೋಪ ಇದೆ.
ನಾನೇ ಭೇಟಿ ಮಾಡಿದ್ದೇನೆ, ಅಲ್ಲಲ್ಲ, ನಾನೇ ಹೋಗಿ ಭೇಟಿ ಮಾಡಿದ್ದೀನಲ್ಲ, ನಾನೇ ಹೋಗಿ ಬಳ್ಳಾರಿಗೆ ಹೋಗಿ ಭೇಟಿ ಮಾಡಿದ್ದೀನಿ. ನಮ್ಮ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ, ನಮ್ಮ ಹಲವಾರು ಆ, ಮುಖಂಡರು ಕೂಡ ನಿನ್ನೆನೂ ಕೂಡ ಮೇಡಮ್ ಅವರು ಇದ್ರ ಬಗ್ಗೆ ಪತ್ರಿಕಾ ಸಂದರ್ಶನ ಕೂಡ ಮಾ- ಕೊಟ್ಟಿದ್ದಾರೆ. ನಮ್ಮೆಲ್ಲರ ದೃಷ್ಟಿ ಇರುವಂತದ್ದು, ನಾನು ಸ್ವತಃ ಭೇಟಿ ಮಾಡಿದ್ದೀನಲ್ಲ, ಹೋರಾಟ ಮಾಡಿದ್ದೀರಿ. ಹಿಂದೆ ಆ ಈ ಹೆಣ್ಣು ಮಗ ಶಿಶುಗಳ ಹತ್ಯೆ ಆ, ಬ ಮಂಡ್ಯದಲ್ಲಾದಾಗ ನಾನೇ ಹೋಗಿ ಆಲೆ ಮನೆಗಳಿಗೆ ನಾನೇ ಹೋಗಿ ಭೇಟಿ ಮಾಡಿದ್ದೀನಿ, ಕ್ರಮ ತೆಗೆದುಕೊಳ್ಳಕ್ಕೆ ಆಗ್ರಹ ಮಾಡಿದ್ದೀನಿ, ಬಂಧನ ಬಂಧನ ಮಾಡಿಸಿದ್ದೀನಿ. ಕೆಲವು ಸೂಸೈಡು ಮಾಡ್ಕೊಂಬಿಟ್ರು ಆ ಸಂದರ್ಭದಲ್ಲಿ.
ಅಲ್ಲ.
ಅಂದ್ರೆ ಬಿಜೆಪಿ ಯಾವುದೇ ವಿಚಾರವನ್ನ ಕಳೆದ ಒಂದು ವರ್ಷದಲ್ಲಿ ಯಾವುದೇ ವಿಚಾರ, ಸಣ್ಣ ವಿಚಾರ ಆದ್ರೂ ಬಿಡಲ್ಲ. ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸವನ್ನ ಮಾಡಿದಿರಿ, ಈಗೂ ಮಾಡ್ತಾ ಇದ್ದೀರಿ. ಈಗ ಪ್ರಮುಖವಾಗಿ ವಕ್ಫ್ ಬೋರ್ಡ್ ಇರ್ಬೋದು, ಈ ಸಾವು ಇರ್ಬೋದು, ಇದರ ವಿಚಾರವಾಗಿ ಆ, ಬಳ್ಳಾರಿ ಆ, ಬೆಳಗಾವಿ ಅಧಿವೇಶನದಲ್ಲಿ ನಾವು ಚರ್ಚೆಯನ್ನ ಮಾಡ್ತೇವೆ.
ಸರ್ ಸರಿ, ಬಿಮ್ಸ್ ಬಿಮ್ಸ್ ವಿಚಾರವಾಗಿ.
ಬಳ್ಳಾರಿ ಹಾಗೂ ಬೆಳಗಾವಿಯಲ್ಲಿ ಬಾಣಂತಿಯರು ಹಾಗೂ ನವಜಾತ ಶಿಶುಗಳ ಮೃತಪಟ್ಟಿರುವ ಘಟನೆ ಸಂಬಂಧಿಸಿದಂತೆ ಹೈಕೋರ್ಟ್ ನ್ಯಾಯಾಧೀಶರ ತನಿಖಾ ತಂಡ ರಚನೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದರು. Sankalpa Shinde, K N N Kannada, Belagavi.